ರಕ್ಷಾಬಂಧನ ನಿನ್ನೆಲ್ಲ ಭಾರತ ದೇಶ ತುಂಬೆಲ್ಲ ನಮ್ಮ ಸಹೋದರಿಯರು ಮಕ್ಕಳು ಹಬ್ಬವನ್ನು ಆಚರಣೆ ಮಾಡಿದ್ರಿ. ರಕ್ಷಾಬಂಧನದ ಮೂಲ ಅರ್ಥ ಹೇಳ್ತೀನಿ, ಸ್ವಲ್ಪ ತಲೆಗಿಟ್ಕೋರಿ ಎಲ್ಲರೂ. ರಕ್ಷೆ ಇದರ ಅರ್ಥ ಏನಪ್ಪ? ರಕ್ಷೆ ಇದರ ಅರ್ಥ ಏನು? ಕಾಯುವುದು, ಕಾಪಾಡೋದು, ಅದನ್ನು ಜೋಪಾನ ಮಾಡೋದು. ಹೆಂಗೆ ಜೋಪಾನ ಮಾಡೋದು? ಅದು ಗಾಳಿಗೆ ಹೋಗ್ಲಾರ್ದಂಗೆ, ಬಿಸಿಲಿಗೆ ಕೆಡಲಾರ್ದಂಗೆ, ಆ ಬಳಿಕ ಸಂಸ್ಕೃತಿಯನ್ನು ನಾಶ ಆಗ್ಲಾರ್ದಂಗೆ, ಆ ಬಳಿಕ ಮಾನವೀಯ ಮೌಲ್ಯವನ್ನು ಮರ್ಯಾದೆಯನ್ನು ಹಾಳು ಮಾಡಲಾರದಂಗ. ಚಲೋ ಗಿಡ ಮನೆ ಮುಂದೆ ಹಚ್ಚಿದೇವಂದ್ರೆ ದನ ಕುರಿ ಮರಿಗಳ ಬಂದು ಏನಾದರೂ ಹಾಳು ಮಾಡೇವಂತ ಹ್ಯಾಂಗ ಮುಳ್ಳು ಹಚ್ಚಿ ಜೋಪಾನ ಮಾಡ್ತೀವಿ, ಹಂಗೇನೆ ಹೆಣ್ಣಿನ ಜನ್ಮಕ್ಕೆ ಗಂಡಾಗಿದ್ದವನು ರಕ್ಷಣೆ ಮಾಡುವುದೇ ರಕ್ಷಾಬಂಧನ. ರಕ್ಷಾಬಂಧನ ಹೆಣ್ಣು ಮಗಳ ಶೀಲ, ಹೆಣ್ಣು ಮಗಳ ಪಾತಿವ್ರತ್ಯ, ಹೆಣ್ಣು ಮಗಳ ಮಾನಾಪಮಾನ, ಹೆಣ್ಣು ಮಗಳ ಗೌರವ. ಏನಾದರೂ ಅದು ಊರ, ನಮ್ಮವರು, ನಿಮ್ಮವರು, ನಮ್ಮ ರಕ್ತ ನಿಮ್ಮ ರಕ್ತ ಅಂತ ಅಲ್ಲದು. ಹೆಣ್ಣು ಅಂದರೆ ನಮಗೆಲ್ಲ ತುಂಬ ಸಂತೋಷದ ಒಂದು ಜೀವನದ ಕೊಡುಗೆ ಅದು. ಅಂಥ ಪವಿತ್ರವಾದಂಥ ವಸ್ತುವನ್ನು ನಾವು ರಕ್ಷಣೆ ಮಾಡುವ ಪದ್ಧತಿ ಇದನ್ನು ಯಾವಾಗ ಬಂತು ಅಂತಂದರೆ ಮಹಾಭಾರತದಲ್ಲಿ ಒಂದು ಇತಿಹಾಸ ಬರ್ತದೆ, ಅದಕ್ಕೆ ಪೂರ್ವದಲ್ಲಿ ಇಂದ್ರನ ಜೊತೆಯಲ್ಲಿ ಕೂಡ ಬರ್ತದೆ. ಅದ ನಂತರ ಇತ್ತಿತ್ತಲಾಗಿ ಭಾರತ ದೇಶದಲ್ಲಿ ರಾಣಿ ಪದ್ಮಾವತಿ ಅಂತೇಳಿ ಆಗಿ ಹೋದ್ಲು. ಆಕಿನ ರಾಜ್ಯದ ಮ್ಯಾಲ ಅವಾಗೆಲ್ಲ ಒಂದಕ್ಕೊಂದು ರಾಜ್ಯಗಳು ಒಬ್ರಿಗೊಬ್ಬರು ಸೋಲಿಸಿ ಒಬ್ರಿಗೊಬ್ರು ವಶ ಮಾಡಿಕೊಳ್ಳುವಂಥ ಅದು ಸಾಮರ್ಥ್ಯ ಇತ್ತು. ಹಂಗ ಈಕಿನ ಮ್ಯಾಲ ಬ್ಯಾರೇದ ರಾಜ್ಯದವ ದಂಡೆತ್ತಿ ಬಂದು ಈಕಿನ ನಾಶ ಮಾಡಿ ರಾಜ್ಯ ತನ್ನ ವಶಕ್ಕೆ ತಗೋಬೇಕಂತ ಮಾಡಿದ್ದ. ಅವಾಗಿಕ್ಕೆ ಏನಾದರೂ ಒಬ್ಬರಿಂದ ಸಹಾಯ ಮಾಡ್ಕೋಬೇಕು ಅಂತ ವಿಚಾರ ಮಾಡಿದಾಗ ನಮ್ಮ ದೆಹಲಿಯಲ್ಲಿ ಮುಸ್ಲಿಂ ಧರ್ಮದ ಒಬ್ಬ ರಾಜ ಇದ್ದ, ಹುಮಾಯೂನ್ ಅಂಥೇಳಿ. ಹುಮಾಯೂನ್ ಅಂಥೇಳಿ ಆತನ ಹತ್ತಿರ ಹೋಗಿ ಕಂದ್ಲು, ಅಣ್ಣ, ನನ್ನ ಮೇಲೆ ಒಬ್ಬ ರಾಜ ದಂಡೆತ್ತಿ ಬರ್ತಾ ಇದ್ದಾನೆ, ನನ್ನಲ್ಲಿ ಸೈನ್ಯ ಕಡಿಮಿದೆ, ನನ್ನ ಸೋಲಿಸಿ ನನ್ನ ಅವಮಾನ ಮಾಡ್ತಾನೆ, ನನ್ನ ರಾಜ್ಯ ಎಲ್ಲ ದೋಚ್ಕೊಂಡು ಹೋಗ್ತಾನೆ, ನೀನೊಬ್ಬ ನನಗೆ ಅಣ್ಣನಾಗಿ ನನಗೆ ನೀನು ಸಹೋದರತ್ವ ಪ್ರೀತಿಯನ್ನು ತೋರಿಸಿ ನನ್ನ ಮಾನ ನನ್ನ ರಾಜ್ಯ ಎರಡೂ ರಕ್ಷಣೆ ಮಾಡುವಂತ ಅವನ ಕೈಗೆ ರಕ್ಷಾ ಬಂಧನ ಅಂದ್ರೆ ಪ್ರೀತಿ. ಬಂಧನ ಅಂದ್ರೆ ಏನಪ್ಪ? ಪ್ರೀತಿ. ಕೇಳಿರ್ಬೇಕಲ್ಲ, ಕನ್ನಡದಾಗ ಒಂದು ರೆಕಾರ್ಡ್ ಅದ, ಈ ಬಂಧನ ಜನ್ಮ ಜನ್ಮದ ಅನುಬಂಧನ. ಒಂದು ಗೀತೆ ಅದು. ಬಂಧನ, ರಕ್ಷಾ ಬಂಧನ ಕಟ್ಟಿದ್ಲು. ಹುಮಾಯೂನ್ ಮುಸ್ಲಿಂನಾಗಿದ್ದರೂ ಕೂಡ ಹೆಣ್ಣು ಮಗಳ ಒಂದು ಬೇಡಿಕೆಯನ್ನು, ಹೆಣ್ಣು ಮಗಳ ಪ್ರೀತಿಯನ್ನು ನೋಡಿ ಇಡೀ ತನ್ನ ಸೈನ್ಯವನ್ನು ತೆಗೆದು ಹೋಗಿಕೊಂಡು ಆಕೆನ ರಕ್ಷಣೆ ಮಾಡಿದ ಅಂತ ಇದು ನಮ್ಮ ಭಾರತ ದೇಶದ ಇತಿಹಾಸದಲ್ಲಿ ಬರ್ತಾ ಇದೆ. ಒಂದು ಸಲ ಸುಭದ್ರೆಯು ದ್ರೌಪದಿಯು ಕೃಷ್ಣನಿಗೆ ರಕ್ಷಾಬಂಧನ ಮಾಡಿದಳು. ಮಾಡಿದಾಗ ಭಗವಾನ್ ಶ್ರೀಕೃಷ್ಣ ಪರಮಾತ್ಮ ದ್ರೌಪದಿಗೆ ತನ್ನ ಸ್ವಂತ ಬೆನ್ನ ಹಿಂದೆ ಬಿದ್ದಂಥ ಸುಭದ್ರೆಯಕ್ಕಿಂತಲೂ ದ್ರೌಪದಿ ಮೇಲೆ ಅತ್ಯಂತ ಪ್ರೀತಿಯಿಂದ ಆಕಿನ ಸದಾ ವಾತ್ಸಲ್ಯದಿಂದ ನೋಡ್ತಾ ಇದ್ದ. ಆ ಒಂದು ನಿಮಿತ್ತ ನಮ್ಮ ಸಂಸ್ಕೃತಿ ಏನು ಹೇಳ್ತದೆ, ಕೆಲವೊಬ್ಬರಿಗೆ ಮನೆಯೊಳಗೆ ಒಂದೇ ಮಗ ಇರ್ತದ, ಅಕ್ಕಂಗಿರು ಇರುವುದಿಲ್ಲ. ಅವ್ರನ್ನ ಯಾರು ಕಟ್ಟಬೇಕು ರಕ್ಷಾ ಅಂದರೆ ಅವ್ರು ಹೇಳ್ತಾರೆ, ಜನ್ಮ ಕೊಟ್ಟ ತಾಯಿನ ಆ ಮಗುವಿಗೆ ರಕ್ಷಾ ಕಟ್ಟಿದ್ರು ಒಳ್ಳೆಯದು ಅಂತ ಹೇಳ್ತಿರ್ತಾರೆ. ಇನ್ನು ಒಬ್ಬರ ಮನೆಯಾಗ ಹೆಣ್ಮಕ್ಳು ಇರ್ತಿರ್ತಾಳೆ, ಗಂಡ್ಮಕ್ಳು ಇರುವುದಿಲ್ಲ. ಆ ಯಮ್ಮನ ಸಂತೋಷ ಯಾವಾಗ ಆಗಬೇಕು ಅಂತ ಕೇಳಿದ್ರೆ, ಯಾವ ನಮ್ಮ ಗ್ರಾಮದಲ್ಲಿ ಅವರಿಗೆ ಹೆಣ್ಮಕ್ಳಿಲ್ಲವೋ ಅವ್ರ ಮನೆಗೆ ಹೋಗಿ ಆ ತಂಗಿ ಮಗಳು ವಾತ್ಸಲ್ಯದಿಂದ ಅವನಿಗೆ ಆರತಿಯನ್ನು ಬೆಳಗ್ಗೆ ರಕ್ಷಾಬಂಧನ ಮಾಡಬೇಕಂತ. ರಕ್ಷಾಬಂಧನ ಯಾಕೆ ಮಾಡ್ಬೇಕಂದ್ರೆ, ನನ್ನ ಸ್ತ್ರೀ ಕುಲ ಅಂತಂದ್ರೆ ಗಾಳಿಗಿಟ್ಟದ ದೀಪ ಇದ್ದಂಗೆ ಅದೇಪ್ಪ, ಇದು ಯಾವಾಗ ಏನಾಗ್ತದೆ ಗೊತ್ತಿಲ್ಲ, ಆರುವ ತನಕ ನೀನು ಈ ದೀಪವನ್ನು ಆರಗುಡದಂತೆ ನನ್ನನ್ನು ರಕ್ಷಿಸುವಂತ ರಕ್ಷಾಬಂಧನ ಕಟ್ಟುವ ಪದ್ಧತಿ ಅದು. ಪದ್ಧತಿ ಅದ. ಅದೆಲ್ಲ ನಮ್ಮ ಗವಾಯಿಗಳು ಒಂದು ಪದ್ಯ ಹಾಡ್ತಿದ್ರು ಅವರು. ನಾಳೆ ಹಾಡಕ್ಕೆ ಹಚ್ತೀನಿ, ಚಲೋ ಪದ ಆದ್ರೆ ರಕ್ಷಾಬಂಧನ ಮ್ಯಾಗಿಂದ. ಹಬ್ಬ ಬಂದಿದೆ ಎಂದು ಹಿಗ್ಗಿಲೆ ನನ್ನ ತಂಗಿ, ರಂಗು ರಂಗಿನ ಬಟ್ಟಿ ಉಟ್ಟಾಳ, ರಂಗು ರಂಗಿನ ಬಟ್ಟಿ ಉಟ್ಟಾಳ ನನ್ನ ತಂಗಿ, ರಂಗೋಲಿ ಮನೆ ಮುಂದ ಹಾಕ್ಯಾಳ. ಸುಂದರ ಪದ. ಆ ಸೌಂದರ್ಯ, ಆ ಪ್ರೀತಿ ನೋಡ್ಬೇಕ್ರಿ. ಸ್ವರ್ಗ ತೊಗೊಂಡು ಏನು ಮಾಡಾಕಪ್ಪ?
ಅಣ್ಣ ತಂಗಿಯರ ಅನುಬಂಧ. ಯಾಕೆ ಹಬ್ಬಕ್ಕೆ ಬರ್ತಾ ಇದ್ರೆ ಇಡೀ ಊರನ್ನು ತುಂಬದಂಗೆ ಆಗ್ತದ್ರಿ, ಅಷ್ಟು ಸಂತೋಷದ ನಮ್ಮ ಸಂಸ್ಕೃತಿ ಅದ. ಆದ್ದರಿಂದ ತಾಯಿ ತಂದೆಗಳೇ, ರಕ್ಷಾಬಂಧನ ಕಾರ್ಯಕ್ರಮ ನಾವು ವರ್ಷಕ್ಕೊಮ್ಮೆ ತಳವಾಡ ಮಠದೊಳಗೆ ಮಾಡ್ತಾ ಇದ್ದೀವಿ. ನನಗೊಬ್ರು ಯಾರೋ ರಾಖಿ ಕಟ್ಟಾಕ ಬಂದರು, ಮುತ್ಯ ಇಲ್ಲಿರ್ತಾನ, ಅವರಿಗೆ ರಕ್ಷಾಬಂಧನ ಮಾಡ್ಬೇಕಂತ ಒಬ್ಬ ಹೆಣ್ಮಗಳು ಮಗುವಾಗಿ ಬಂದು ನನಗೆ ರಕ್ಷಾಬಂಧನ ಮಾಡಕ್ಕೆ ಬಂದಳು. ಅಮ್ಮ, ನನಗೊಬ್ಬನಿಗೆ ಬೇಡವ್ವ, ರಕ್ಷಾಬಂಧನ ಮಾಡೋದಿತ್ತಂದರೆ ನೀವು 100 ಜನ ಹೆಣ್ಮಕ್ಳು ಬರಬೇಕು. ಇಲ್ಲೆಷ್ಟು ಜನ ಬರ್ತಿರ್ತಾರೆ, ಯಾವ ಊರ ಜಿಲ್ಲಾ ತಾಲೂಕಿಲ್ಲ, ಹುಬ್ಳಿ ಹಿಡ್ಕೊಂಡು ಜನ ಬಂದಿತ್ತು ನಿನ್ನಲ್ಲಿ ಮಠಕ್ಕೆ ರಕ್ಷಾಬಂಧನಕ್ಕೆ. ಇವರೆಲ್ಲ ಸಂಗೀತ ತಗೊಂಡು ಬಂದಿದ್ರು. ತಳೆವಾಡದ ಸ್ತ್ರೀ ಎಲ್ಲ ತಾಯಿಯಂದರು ಕೂಡ ಸುಮಾರು 200 ಜನರಿಗೆ, 200 ಹೆಣ್ಣು ಗಂಡು ಮಕ್ಕಳಿಗೆಲ್ಲ ರಕ್ಷಾ ತಂದು ಕಟ್ಟಿ ಅವ್ರೇನು ಮಾಡಿದರು ಅಂದರೆ, ಅವರಿಗೊಂದು ಚಲೋದು ಬ್ಲೌಸ್ ಪೀಸ್ ಕುಬಸ ಮತ್ತು ಉಡಿ ತುಂಬಿ ಅವ್ರನ್ನ ನಮಸ್ಕಾರ ಮಾಡಿದ್ರು. ಅವ್ರು ಯಾರೋ ಏನು ಗೊತ್ತಿಲ್ಲ, ಗಂಡ ಒಂದು ಸಮಯದಲ್ಲಿ ಹೆಂಡತಿನೂ ಸಹಿತ ಗಂಡನಿಗೆ ರಕ್ಷಾಬಂಧನ ಕಟ್ಟಬೇಕು ಅಂತ ನಮ್ಮ ಸಂಸ್ಕೃತಿ ಧರ್ಮ ನಿಯಮದ ಬಂಧುಗಳೇ. ಅಂಥ ಸಂಸ್ಕೃತಿಯನ್ನು ಸಾಮೂಹಿಕವಾಗಿ ನಿನ್ನೆ ಕಾರ್ಯಕ್ರಮದಲ್ಲಿ ನೀವು ಬಂದಿತ್ತಿಲ್ಲ, ಇಲ್ಲಿ ತನಕ ಕಟ್ಟಿದ್ರಿ ನನಗ್ರಿ. ಅದನ್ನ ಹಂಗೆ ಕಾರ್ಯಕ್ರಮ ಲೇಟ್ ಆಗಿತ್ತು ರೀ ನನಗೆ, ಅಲ್ಲೇ 7 ಗಂಟೆ ಆಯಿತು. ಅಲ್ಲೇ ಸ್ನಾನ ಪೂಜೆ ಮಾಡ್ಕೊಂಡು ಡೈರೆಕ್ಟ್ ವೇದಿಕೆಗೆ ಬಂದೆ. ಇಷ್ಟು ಕೈಯಲ್ಲಾಗಿತ್ತು, ಮುಂಜಾನೆ ಬಿಚ್ಕೊಂಡಿನ್ರಿ ಬಸ್ಸಿಗೆ ಒಂದು ತಾಸು ಹಿಡ್ದದ ಬಿಚ್ಚಲ್ಕ್. ಎಷ್ಟು ಪ್ರೀತಿ ಅದು ಹೇಳ್ರಿ. ಅಂಥ ಪ್ರೀತಿ ಯಾರಿಂದ ಸಿಗ್ತದ್ರಿ? ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಕಾರ್ಯಕ್ರಮ ಗ್ರಾಮದಲ್ಲಿ ಸದಾ ನಡೀತಾ ಇರಬೇಕು. ಗಂಡು ಇಲ್ಲದ ಹೆಣ್ಣು ಮಕ್ಕಳಿಗೆ, ಹೆಣ್ಣು ಇಲ್ಲದ ಗಂಡು ಮಕ್ಕಳಿಗೆ ಅವರವರ ಪ್ರೀತಿ ವಾತ್ಸಲ್ಯ ಇರಬೇಕು ಅನ್ನುವಂಥ ಮಾತನ್ನು ನಿಮಗೆಲ್ಲ ವ್ಯಕ್ತಪಡಿಸಿ.